ಹಾಯ್, ಹಲೋ, ನಮಸ್ತೆ ಎಲ್ರಿಗೂ. After long time again with new video. ಇವತ್ತೇನಪ್ಪ ಮಾಡ್ತಿದ್ದೀವಿ ಅಂತಂದರೆ ಉದ್ದಿನ ಕಾಳಲ್ಲಿ ಚಕ್ಲಿ. We already posted one video, but ಇದು ಇನ್ನೊಂದು ವೀಡಿಯೋ ರೀಸೆಂಟಾಗಿ ಮಾಡಿದ್ದು. ಬಿಫೋರ್ ಏನಂತ ಅಂದರೆ ಉದ್ದಿನ ಬೇಳೆನ ಚೆನ್ನಾಗಿ ಕುಕ್ಕರಲ್ಲಿ ಬೇಯಿಸಿ ಸ್ವಲ್ಪ ಪೇಸ್ಟ್ ಮಾಡ್ಕೋಬೇಕು. ಆ ವಿಡಿಯೋನ ಮಾಡೋಕ್ಕಾಗಿಲ್ಲ, ಸೊ ಸ್ಕಿಪ್ ಆಗಲ್ಲ. ಸ್ವಲ್ಪ ಎಣ್ಣೆನೂ ಕೂಡ ಕಾಯಿಸಿಟ್ಕೊಂಡಿದ್ದೀವಿ. ಇವಾಗ ಅದಕ್ಕೆ ಎಷ್ಟು ಅಕ್ಕಿ ಹಸಿಟ್ಟು ಬೇಕು ಅದಷ್ಟನ್ನು ತಗೊಂಡು ಮಿಕ್ಸ್ ಮಾಡೋದಕ್ಕೆ ಹಾಕೊಬೇಕಾಗತ್ತೆ. ನಾವಿಲ್ಲಿ ಆಲ್ಮೋಸ್ಟ್ ಒಂದು 4 ಗ್ಲಾಸಷ್ಟು, ದೊಡ್ಡ ಗ್ಲಾಸಲ್ಲಿ 4 ಗ್ಲಾಸಷ್ಟು ಅಕ್ಕಿ ಹಸಿಟ್ಟನ್ನ ತೊಗೊಂಡಿದ್ದೀವಿ. ಒಂದು ಸ್ವಲ್ಪ ಜಾಸ್ತಿ ದಿನ ಇಟ್ಕೊಂಡು ತಿನ್ಬೋದು. ಆ್ಯಂಡ್ ಇದು ಕೆಡಲ್ಲ, ಯಾಕಂದರೆ ಅದು ಅಷ್ಟು ಕ್ಲೀನಾಗಿ ಮಾಡಿರ್ತೀವಿ ಆ್ಯಂಡ್ ಅದಷ್ಟು ಬೇಗ ಚಕ್ಲಿಗಳು ಕೆಡೋದಿಲ್ಲ. ಅದಕ್ಕೋಸ್ಕರ ಸ್ವಲ್ಪ ಜಾಸ್ತಿ ದಿನ ಇಟ್ಕೊಂಡೆ ತಿನ್ನೋಣ ಅಂತ ಹೇಳಿ 4 ಕಪ್ಪಷ್ಟು ಮಾಡಿದ್ದೀವಿ. ಆ್ಯಂಡ್ ನಾವು ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿ ಒಂದು ಫ್ಯೂ ಮಂತ್ಸ್ ಅಷ್ಟೇ ಆಗಿದೆ. ಬಟ್ ಯಾರಾದರೂ ಏನಾದರೂ ಏನು ಇವ್ರಿಗಿರೋ ಇಷ್ಟೇ ಇಷ್ಟು 100 ಜನಕ್ಕೆ ಇಷ್ಟೊಂದೆಲ್ಲ ಬಿಡಪ್ಪ, 130 ಜನನೂ ನನಗೆ ತುಂಬ ಜನ ಅನ್ನೋ ಫೀಲ್ ಇದೆ. ಸೊ ಅದಕ್ಕೋಸ್ಕರ ಈ ವಿಡಿಯೋಗಳು ಯಾರೋ ಏನೋ ಅಂದ್ಕೊಳ್ತಾರೆ ಅಂತ ವಿಡಿಯೋ ಮಾಡ್ತಿಲ್ಲ, ನಮ್ಮ ಖುಷಿ, ನಮ್ಮ ಮೆಮೊರೀಸ್, ನಮ್ಮ ಇಷ್ಟ, ಅದಕ್ಕೆ ಮಾಡ್ತಿದ್ದೀವಿ. ಸೊ ಅಕ್ಕಿ ಹಸಿಟ್ಟಿಗೆ ಸ್ವಲ್ಪ ಅಚ್ಚ ಖಾರದ ಪುಡಿ, ಹೋಮ್ ಮೇಡ್ ಮನೆಯಲ್ಲೇ ಮಾಡಿರ್ತಕ್ಕಂಥ ಅಚ್ಚ ಖಾರದ ಪುಡಿ, ಎಷ್ಟು ಬೇಕು ಖಾರ ಅಷ್ಟು ಹಾಕ್ಕೊಂಡು ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಕೂಡ ಹಾಕ್ಕೊಬೇಕು. ಉಪ್ಪು ಅಷ್ಟೇ ನೋಡಿ ಹಾಕ್ಕೊಬೇಕಾಗತ್ತೆ. ತುಂಬ ಹೆವಿ ಹಾಕಿದ್ರೂ ತುಂಬ ತಿನ್ನೋದಕ್ಕಾಗಲ್ಲ. ಖಾರ ಕೂಡ ಅಷ್ಟೇ, ತುಂಬ ಸ್ಪೈಸ್ ತಿಂತೀವಿ ಅಂತ ಹೆವಿ ಹಾಕ್ಕೊಳ್ಳೋದು ಒಳ್ಳೆಯದಲ್ಲ. ಅದ್ರ ಜೊತೆಗೆ ಸ್ವಲ್ಪ ಓಮ್ ಕಾಳು. ಓಮ್ ಕಾಳು ಏನಕ್ಕೆ ಅಂದರೆ ಜೀರ್ಣ ಆಗುತ್ತೆ ಅಂತ. ಎಣ್ಣೆ ಐಟಮ್ ಔಟ್ಸೈಡ್ ಆದರೂ ಮನೇಲಿ ಮಾಡಿದ್ದಾದರೂ ಎಣ್ಣೆ ಐಟಮ್ಮೇ. ಸೊ ಓಮ್ ಕಾಳು ಸ್ವಲ್ಪ ಜೀರ್ಣ ಆಗಲಿ ಅನ್ನೋ ಕಾರಣಕ್ಕೆ ಸ್ವಲ್ಪ ಜಾಸ್ತಿನೇ ಹಾಕ್ತಿದ್ವಿ. ಇದ್ರ ಜೊತೆಗೆ ಬಿಳಿ ಎಳ್ಳು. ಬಿಳಿ ಎಳ್ಳು ಏನಕ್ಕೆ ಅಂತಂದರೆ ಅದು ಒಂದು ಫ್ಲೇವರ್ ಬರುತ್ತೆ, ಅದು ಚೆನ್ನಾಗಿರುತ್ತೆ ತಿನ್ನೋದಕ್ಕೆ. ಕಪ್ಪೆಳ್ಳು ಯಾಕೆ ಹಾಕಲ್ಲ ಅಂತೆಲ್ಲ ತರಲೆ ಕ್ವಶನ್ ಕೇಳೋಂಗಿದ್ರೆ ಆನ್ಸರು ಕಪ್ಪೆಳ್ಳು ಹಾಕಿದ್ರೆ ಕೆಟ್ಟದಾಗಿರುತ್ತೆ ತಿನ್ನೋದಕ್ಕೆ ಅನ್ನೋ ಕಾರಣಕ್ಕೆ. ಇದಿಷ್ಟನ್ನು ಮಿಕ್ಸನ್ನ ಚೆನ್ನಾಗಿ ಮಾಡ್ಕೊಬೇಕು, ಯಾಕಂದರೆ ಖಾರ ಉಪ್ಪು ಕಂಪ್ಲೀಟ್ ಹಸಿಟಲ್ಲೆಲ್ಲ ಇರಬೇಕಾಗತ್ತೆ. ಒಂದೇ ಸೈಡ್ ಇದ್ದರೆ not good ಅನ್ನೋ ಕಾರಣಕ್ಕೆ ಕ್ಲೀನಾಗಿ ಮಿಕ್ಸ್ ಮಾಡಿ. ಆಲ್ರೆಡಿ ನಾವು ಸ್ವಲ್ಪ ಎಣ್ಣೆನ ಬಿಸಿ ಮಾಡಿ ಇಟ್ಕೊಂಡಿದ್ದೀವಲ್ಲ, ಆ ಎಣ್ಣೆನ ಇವಾಗ ಮಿಕ್ಸ್ ಮಾಡೋದಕ್ಕೆ ಹಾಕ್ಕೊಬೇಕಾಗತ್ತೆ. ಎಣ್ಣೆನ ಮಿಕ್ಸ್ ಮಾಡೋದ್ರಿಂದ ತುಂಬ ಆಯಿಲ್ ಏನಾಗುತ್ತೆ ಎಳ್ಕೊಳ್ಳಲ್ಲ ನಾವು ಅದನ್ನು ಕರಿಬೇಕಾದ್ರೆ. ಎಷ್ಟು ಸಾಧ್ಯವೋ ಅಷ್ಟೂ ಅದು ಹದವಾಗಿ ಮಿಕ್ಸ್ ಮಾಡಿ ಇದಕ್ಕೆ ನಾವು ಆಲ್ರೆಡಿ ರುಬ್ಕೊಂಡು ಪೇಸ್ಟ್ ಮಾಡಿರುವಂಥ ಉದ್ದಿನ ಕಾಳು ಇರುತ್ತಲ್ಲ, ಉದ್ದಿನ ಕಾಳಿನ ಪೇಸ್ಟ್ ಹಾಕಬೇಕು. ಉದ್ದಿನ ಕಾಳು ಪೇಸ್ಟ್ಗೆ ನಾವು ಪೇಸ್ಟ್ ಥರ ಇರಬೇಕು, ಅದು ನೀರು ಥರ ಮಾಡಿ ಪೇಸ್ಟ್ ಮಾಡಬಾರ್ದು. ಈ ಥರ ಲಿಟ್ರಲಿ ಕ್ಲೀನಾಗಿ ಪೇಸ್ಟ್ ಆಗಿದ್ದರೆ ಮಾತ್ರ ಅದು ಚೆನ್ನಾಗಿ ಬರುತ್ತೆ. ಸೊ ಇರೋ ಅಷ್ಟು ಪೇಸ್ಟನ್ನ ನಾವು ಈ ಒಂದು ಅಕ್ಕಿ ಹಸಿಟ್ಟು ಮತ್ತು ಉಪ್ಪು ಖಾರ ಎಲ್ಲ ಏನು ಹಾಕಿದ್ವಿ ಆ ಮಿಕ್ಸ್ ಜೊತೆಯಲ್ಲಿ ಅಗೇನ್ ಮಿಕ್ಸ್ ಮಾಡಬೇಕಾಗತ್ತೆ ಕ್ಲೀನಾಗಿ.
ನನಗೆ ಯೂಶ್ವಲಿ ಚಕ್ಕುಲಿ ತುಂಬ ಇಷ್ಟ ಆಗುತ್ತೆ, because ಮನೇಲಿ ಮಾಡೋದ್ರಿಂದ ಅದೊಂಥರ ಟೇಸ್ಟ್ ಚೆನ್ನಾಗಿರುತ್ತೆ. ಹಾಗೆ ನಮ್ಗೆ ಎಷ್ಟು ಸಮಾಧಾನನೋ ಅಷ್ಟು ತಿನ್ಬೋದು. ಹಂಗನ್ಬಿಟ್ಟು ಹೆವಿ ತಿಂತೀವಿ ಅಂತಲ್ಲ, ಸೊ ಸಮಾಧಾನ ಆಗೋಷ್ಟು ತಿನ್ಬೋದು ಅಂತ. ಟೈಮ್ ಪಾಸ್ಗೆ ಕಾಫಿ ಜೊತೆ. ಹಸಿಟ್ಟನ್ನು ಚೆನ್ನಾಗಿ ನಾದ್ಕೊಳ್ಳೋದ್ರಿಂದ ನಮಗೆ ಒಂದು ಪರ್ಫೆಕ್ಟಾಗಿ ಹದವಾಗಿರುತ್ತೆ. ಇಲ್ಲ ಅಂತ ಅಂದರೆ ಚಕ್ಕುಲಿ ಹಾಕ್ಬೇಕಾದ್ರೆ ಚಿಕ್ಕ ಚಿಕ್ಕದಾಗಿ ಕಟ್ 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 ಪೀಸ್ ಆಗುತ್ತೆ, ಮತ್ತು ಅದು ಚಕ್ಕುಲಿ ಚೆನ್ನಾಗಿ ಬರೋದಿಲ್ಲ. ಎಣ್ಣೆಯಲ್ಲಿ ಕಂಪ್ಲೀಟಾಗಿ ಅದು ಬಿಟ್ಕೊಂಡ್ಬಿಡುತ್ತೆ, ಎಲ್ಲ ಪೌಡ್ರ್ ಪೌಡ್ರ್ ಥರ ಆಗೋಗುತ್ತೆ. ಆದ್ದರಿಂದ ಎಷ್ಟು ಸಾಧ್ಯ ಅಷ್ಟು ಕ್ಲೀನಾಗಿ ನಾದ್ಕೊಬೇಕಾಗತ್ತೆ. ನೀರನ್ನು ಅಷ್ಟೇ ನೋಡ್ಕೊಂಡು ಹಾಕ್ಕೊಬೇಕು, ಹೆವಿ ನೀರು ಹಾಕಿ ಕಲಿಸ್ಬಾರ್ದು. ಅದು ಒಂದು ಇವಾಗ ನಾವು ರೊಟ್ಟಿ ಎಲ್ಲ ಮಾಡ್ಬೇಕಾದ್ರೆ, ಚಪಾತಿ ಮಾಡ್ಬೇಕಾದ್ರೆ ಯಾವ ರೀತಿ ಹಸಿಟ್ಟನ್ನ ಕಲಸಿಡ್ತೀವಿ ಆ ರೀತಿ ಇದನ್ನು ನಾವು ಕಲಸಿಡ್ಬೇಕಾಗತ್ತೆ. ಒಂದು 2 to 3 minutes ಕಲಸಿಟ್ರು ಸಾಕು. ತುಂಬ ಹೊತ್ತು ಅದನ್ನು ಕಲಿಸ್ಬಿಟ್ಟು ಹಾಗೆ ಬಿಟ್ಟು ಅದಾದಮೇಲೆ ಮಾಡ್ತೀವಿ ಅಂತ ಏನಿಲ್ಲ. ಇದರಲ್ಲಿ ಒಂದು 5 ಮಿನಿಟ್ಸ್ ಆರಾಮಾಗಿ ಅದನ್ನು ಬಿಟ್ಟು ಅದಾದಮೇಲೆ ನಾವು ಡೈರೆಕ್ಟಾಗಿ ಎಣ್ಣೆಯಲ್ಲಿ ಹಾಕಿ ಮಾಡ್ಬೋದು ಇದನ್ನು. ಸೊ ಅಷ್ಟು ಕೂಲಾಗಿರುತ್ತೆ ಮತ್ತು ಅಷ್ಟು ಈಸಿನೂ ಕೂಡ. ತುಂಬ ಟೈಮ್ ಹಿಡಿಯಲ್ಲ ಇದನ್ನು. ಎಷ್ಟು ಅಂತಂದರೆ ಒಂದು half an hour ಕೂಡ ಅತಿ ಆಗುತ್ತೆ. ಒಂದು 20-25 ಮಿನಿಟ್ಸ್ ಅಷ್ಟರಲ್ಲಿ ಚಕ್ಕುಲಿ ರೆಡಿನೇ ಆಗೋಗುತ್ತೆ. ಏನಂದರೆ ಮಾಡೋ ವಿಧಾನ ನಮಗೆ ಕರೆಕ್ಟಾಗಿ ಗೊತ್ತಿದ್ದರೆ ಮಾಡೋವಾಗ ನಮಗೆ ಪ್ರಾಬ್ಲಮ್ ಆಗಲ್ಲ. ಸೊ ನಾವು ಅದಕ್ಕೆ ನಮ್ಮಮ್ಮ ಹೇಗೆ ಅಂದರೆ ನಾವೇನಾದರೂ ಕೇಳಿದಾಗ ಇಲ್ಲ, ಆಗಲ್ಲ, ಇಲ್ಲ ಅನ್ನೋ ಮಾತು ಮಾತಾಡಲ್ಲ, ಓಕೆ ಮಾಡಿಕೊಡ್ತೀನಿ ಅಂತ. Even she is not well ಅನ್ನೋ ಥರ ಇದ್ರೂ ಕೇಳಿದ್ವಲ್ಲ ಅಂತ ಮಾಡಿಬಿಡ್ತಾರೆ ಪಾಪ. ಸೊ ನಮ್ಮಮ್ಮ ಪಾಪಚಿ. ಸೊ ಇದನ್ನು ಹಸಿಟ್ಟನ್ನ ನಾವು ಕಲಸಿಟ್ಟಿದ್ದಾಯಿತು. ಇವಾಗ ಎಣ್ಣೆ ಎಷ್ಟು ಬೇಕು ಅನ್ನೋದಷ್ಟನ್ನು ಕಡಾಯಿಗೆ ಹಾಕ್ಕೊಬೇಕಾಗತ್ತೆ. ಎಷ್ಟು ಜಾಸ್ತಿನೂ ಅಲ್ಲ, ತುಂಬ ಕಮ್ಮಿನೂ ಅಲ್ಲ, ಒಂದು ಮೀಡಿಯಮ್ ಅಷ್ಟು ಎಣ್ಣೆ ಹಾಕ್ಕೊಬೇಕು. ಡೈರೆಕ್ಟ್ ಚಕ್ಲಿನ ಎಣ್ಣೆಗೆ ಬಿಡ್ತಿರೋದು, ಶೇಪ್ ಶೇಪ್ ರೌಂಡ್ ರೌಂಡಾಗಿ ಅಂತ ಇಲ್ಲ, ಯಾಕಂದರೆ ಮನೇಲೇ ತಿನ್ನೋದಕ್ಕೋಸ್ಕರ ಅನ್ನೋದ್ರಿಂದ ಹಂಗೆ ಡೈರೆಕ್ಟಾಗಿ ಹಾಕ್ಕೊಳ್ತಾ ಇರೋದು. ಅಂದರೆ ನೀವೇ ತಿನ್ನೋವಾಗೆಲ್ಲ ಮುರ್ದು ತಿಂತೀವಿ. ಸೊ ಈ ಥರ ಇರಲಿ ಅನ್ನೋ ಕಾರಣಕ್ಕೆ ಎಷ್ಟು ಕರಿಬೇಕಂದರೆ ಒಂದು ಮೀಡಿಯಮ್ ಬ್ರೌನ್ ಬರೋವರೆಗೂ. ತುಂಬ ಡಾರ್ಕ್ ಬ್ರೌನ್ ಬಂದುಬಿಟ್ರೆ ನಮ್ಗೆ ಅದು ಟೇಸ್ಟ್ ಹೋಗ್ಬಿಡುತ್ತೆ, ಸೀದೋಗಿರೋ ಸ್ಮೆಲ್ ಅಥವಾ ಸೀದೋಗಿರೋ ಟೇಸ್ಟ್ ಅನಿಸುತ್ತೆ. ಸೊ ಮೀಡಿಯಮ್ ಇದ್ರಲ್ಲಿ ಮಾತ್ರನೇ ಅದನ್ನು ಕರಿಬೇಕಾಗತ್ತೆ. ತುಂಬ ಬ್ರೌನ್ ಆಗಬಾರ್ದು, ತುಂಬ ಲೈಟ್ ಆಗಬಾರ್ದು. ಇಷ್ಟು ಬ್ರೌನ್ ಇದ್ದರೆ ಸಾಕು, ಪರ್ಫೆಕ್ಟಾಗಿರುತ್ತೆ, ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ.